jio ನೂರು ರೂಪಾಯಿಗಳಲ್ಲಿ ಎರಡು ಅದ್ಭುತ ರೀಚಾರ್ಜ್ ಯೋಜನೆಗಳನ್ನು ಘೋಷಿಸಿದೆ. jio ತನ್ನ ಗ್ರಾಹಕರಿಗೆ ಸಣ್ಣ ರೀಚಾರ್ಜ್ ಪ್ಯಾಕ್ಗಳು ಮತ್ತು ಹೆಚ್ಚಿನ ಮೌಲ್ಯದೊಂದಿಗೆ ಹೊಸ ವರ್ಷದ ಕೊಡುಗೆಯನ್ನು ನೀಡುತ್ತಿದೆ. ದೇಶದ ಅತಿ ದೊಡ್ಡ ನೆಟ್ವರ್ಕ್ ಹೊಂದಿರುವ ಕಂಪನಿಗಳಲ್ಲಿ ಒಂದಾದ jio ತನ್ನ ಸ್ಪರ್ಧೆಯ ಮುಂದೆ ಇನ್ನಷ್ಟು ಬಲವಾಗಿ ನಿಲ್ಲಲು ಕಡಿಮೆ ವೆಚ್ಚದ ಯೋಜನೆಗಳನ್ನು ಪ್ರಾರಂಭಿಸುತ್ತಿದೆ. ಜನರ ಬೇಡಿಕೆಗಳನ್ನು ಮನದಲ್ಲಿಟ್ಟುಕೊಂಡು ಈ ಯೋಜನೆಗಳನ್ನು ಪ್ರಾರಂಭಿಸಲಾಗಿದೆ ಎಂದು jio ಹೇಳಿಕೊಂಡಿದೆ. ಇನ್ನು ಹೊಸ ಯೋಜನೆಗಳಲ್ಲಿ ಗ್ರಾಹಕರು ಅನ್ಲಿಮಿಟೆಡ್ ಕರೆಗಳು ಮತ್ತು ಸಂದೇಶಗಳನ್ನು ಪಡೆಯುತ್ತಾರೆ. ಹೆಚ್ಚು ಬಳಕೆ ಮಾಡದ ಗ್ರಾಹಕರಿಗೆ ಈ ಯೋಜನೆಗಳು ವರದಾನವಾಗಿ ಪರಿಗಣಿಸಲಿದೆ ಎನ್ನಲಾಗಿದೆ. ಇಲ್ಲಿ ಅವರು ಎಷ್ಟು ಬೇಕಾದರೂ ಮೊಬೈಲ್ ಬಳಸಲು ಸಾಧ್ಯವಾಗುತ್ತದೆ. ಹಾಗಾದರೆ ಈ ಸಣ್ಣ ರೀಚಾರ್ಜ್ನ ಮೌಲ್ಯ ಏನು ಮತ್ತು ಇದರ ಪ್ರಯೋಜನಗಳ ಬಗ್ಗೆ ನಿಮಗೆ ಕುತೂಹಲವಿದ್ದರೆ ತಪ್ಪದೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ರಿಲಯನ್ಸ್ jio ರು ಎಪ್ಪತ್ತೈದರ ಯೋಜನೆ. ಈ ಯೋಜನೆಯಲ್ಲಿ ಇಪ್ಪತ್ತ್ಮೂರು ದಿನಗಳ ವ್ಯಾಲಿಡಿಟಿ ಲಭ್ಯವಿರುತ್ತದೆ. ಇಲ್ಲಿ ನೀವು ಪ್ರತಿದಿನ ಹಂಡ್ರೆಡ್ ಎಂ ಬಿ ಡೇಟಾ ಮತ್ತು ಒಟ್ಟಾರೆಯಾಗಿ ಟೂ ಹಂಡ್ರೆಡ್ ಎಂ ಬಿ ಡೇಟಾವನ್ನು ಪಡೆಯುತ್ತೀರಿ. ಅಂದರೆ ಒಟ್ಟು two point five G B data ಗ್ರಾಹಕರಿಗೆ ಲಭ್ಯವಾಗುತ್ತದೆ. ಇಲ್ಲಿ ನೀವು ಯಾವುದೇ ನೆಟ್ವರ್ಕ್ಗೆ ಪ್ರತಿದಿನ ಅನ್ಲಿಮಿಟೆಡ್ ಕರೆಗಳು ಮತ್ತು ಐವತ್ತು ಉಚಿತ ಎಸ್ ಎಂ ಎಸ್ ಮಾಡಬಹುದು. ಈ ಯೋಜನೆಯು jio ಫೋನ್ ಬಳಕೆದಾರರಿಗೆ ಮಾತ್ರ ಲಭ್ಯವಿರುತ್ತದೆ ಮತ್ತು ಇದು ಅಗ್ಗದ ಯೋಜನೆ ಆಗಿದೆ. ಇದರ ಬೆಲೆ ತುಂಬ ಕಡಿಮೆ ಇರುವುದರಿಂದ ಗ್ರಾಹಕರು ಪ್ರತಿದಿನ ಕೇವಲ ಮೂರು ರೂಪಾಯಿಯನ್ನು ಖರ್ಚು ಮಾಡಬೇಕಾಗುತ್ತದೆ. ರಿಲಯನ್ಸ್ jio ತೊಂಬತ್ತೊಂದರ ಯೋಜನೆ. ರೂಪಾಯಿ ತೊಂಬತ್ತೊಂದು ರೀಚಾರ್ಜ್ ಗ್ರಾಹಕರಿಗೆ ಇಪ್ಪತ್ತೆಂಟು ದಿನಗಳ ಮಾನ್ಯತೆಯನ್ನು ನೀಡುತ್ತದೆ. ಇಲ್ಲಿಯೂ ದಿನಕ್ಕೆ ನೂರು ಡೇಟಾ ಜೊತೆಗೆ ಒಟ್ಟು ಇನ್ನೂರು ಎಂ ಬಿ ಹೆಚ್ಚುವರಿ ಡೇಟಾ ರೀಚಾರ್ಜ್ ವ್ಯಾಲಿಡಿಟಿ ಮುಗಿಯುವವರೆಗೂ ಲಭ್ಯವಿರುತ್ತದೆ. ಒಟ್ಟಾರೆಯಾಗಿ ತ್ರೀ ಜಿ ಬಿ ಡೇಟಾ ಗ್ರಾಹಕರಿಗೆ ಲಭ್ಯವಾಗಲಿದೆ. ಇಲ್ಲಿಯೂ ನೀವು ಯಾವುದೇ ನೆಟ್ವರ್ಕ್ಗೆ ಐವತ್ತು ಉಚಿತ ಎಸ್ ಎಂ ಎಸ್ ಕಳುಹಿಸಬಹುದು ಮತ್ತು ಅನ್ಲಿಮಿಟೆಡ್ ಕರೆಗಳನ್ನು ಕೂಡ ಪಡೆಯಬಹುದು. ಅನೇಕ ಬಾರಿ ಜನರು ಮನೆಯಲ್ಲಿ ಸಕ್ರಿಯವಾಗಿರಲು ಮೊಬೈಲ್ ಬಳಸುತ್ತಾರೆ. ಇಲ್ಲಿ ಕರೆಗಳು ಮತ್ತು ಡೇಟಾವನ್ನು ಬಹಳ ಕಡಿಮೆ ಬಳಸಲಾಗುತ್ತದೆ ಮತ್ತು ಈ ಫೋನ್ಗಳನ್ನು ಅವಶ್ಯಕತೆಗೆ ಮಾತ್ರ ಬಳಸಲಾಗುತ್ತದೆ. ಅಂತಹ ಗ್ರಾಹಕರಿಗೆ ಈ ಯೋಜನೆಯು ವರದಾನವಾಗಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಇನ್ನು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.